ಮೊದಲು ನಿಮಗೆ ಮಾಧ್ಯಮದ ಪರವಾಗಿ ಮತ್ತು ನಿಮ್ಮ ಪರವಾಗಿ, ಎಲ್ಲರೂ ಆ ತಂಡದ ಪರವಾಗಿ.
Sir, thank you so much.
ಸೊ ನೀವು ಇಲ್ಲಿವರೆಗೂ ನೋಡಿದ್ರಿ ಮಂಡ್ಯ ಹೈದನ, ಗೆಳೆಯ ಕೂಡ ನಿಮಗೆ ಅವರು. ಹಾಗಾಗಿ ನಿಮ್ಮ ಅಭಿಪ್ರಾಯ ಮಂಡ್ಯ ಹೈದನ ಬಗ್ಗೆ.
ಮೊದಲನೇದಾಗಿ ಆ, ಮಾಧ್ಯಮ ಮಿತ್ರರಿಗೆ, ವೇದಿಕೆಯ ಅಲಂಕರಿಸಿರುವ ಆ, ಗಣ್ಯರಿಗೆ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಆ, ಸ್ವಲ್ಪ ತಡವಾಗಿ ಬಂದಿದ್ದೀನಿ. ಆ, ಸಾಕಷ್ಟು ಇಂಟರ್ವ್ಯೂಗಳು ನಡೀತಾ ಇದೆ. ಆ, ಬೆಳಗಿಂದ ಕಂಟಿನ್ಯೂಸ್ ಆಗಿ. ಆ, ಹಾಗಾಗಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ನಡೀತಿದೆ, ಹಾಗಾಗಿ ಲೇಟ್ ಆಗಿದೆ. ಸೊ ಮಂಡ್ಯ ಹೈದ ಸಿನಿಮಾದ ಟ್ರೈಲರ್ ನೋಡಿದೆ ನಾನು. ಬಿಗ್ ಬಾಸ್ ಇಂದ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿ ಅಟೆಂಡ್ ಮಾಡ್ತಿರುವಂಥ ಇವೆಂಟ್ ಇದು. So first of all, congratulations and all the best. Trailer ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. And first trailer open open ಆದ ತಕ್ಷಣ ನೀವೊಂದು ಮಾಸ್ ಡೈಲಾಗ್ ಹೇಳ್ತೀರಾ, ಅದು ಸಖತ್ತಾಗಿದೆ. ಆ, ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿಲಿ ಒಂದು ಮಾಸ್ ಹೀರೋ ಆಗುವಂತಹ ಎಲ್ಲ ಲಕ್ಷಣಗಳು ಇದೆ. ಅಂಡ್ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಆ, ಸಾಕಷ್ಟು ಸೆಂಟಿಮೆಂಟ್ ಸೀನ್ಸ್ ಕೂಡ ಇದೆ ಅಂತ ಅನ್ಸುತ್ತೆ. ಅಂಡ್ ಒಂದು ಸ್ಮಾಲ್ ಟ್ರೈಲರ್ ಅಲ್ಲೇ ಸಿನಿಮಾಲಿ ಒಂದು ಒಳ್ಳೆ ಕತೆ ಇದೆ ಅಂತ ಆ, ಅನ್ಸುತ್ತೆ. ಥ್ರಿಲ್ಲರ್ ಮಂಜು ಸರ್, ಚಿಕ್ಕ ವಯಸ್ಸಿಂದನೂ ಸರ್, ನಿಮ್ಮ ಸಿನಿಮಾ ಎಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು. ಮಾಸ್ ಸಿನಿಮಾ ಅವಾಗಲೇ ಮಾಡಿದ್ದೀರಾ. ಆ, ನಮ್ಮ ಆಸೆ, ನಮ್ಮ ಕನಸು ನಿಮ್ಮ ಜೊತೆ ಕೂಡ ವರ್ಕ್ ಮಾಡಬೇಕು ಅಂತ. ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ. ಸೊ ಆಲ್ the best ಡೈರೆಕ್ಟರ್ಗೆ. ಸರ್, ನಿಮಗೆ ನಿಮ್ಮ ಐದನೇ ಸಿನಿಮಾ ಅಂತ ಹೇಳಿದ್ರು. All the best sir. Cinema ಮಾಡಬೇಕು ಅಂತ ಆ, ಮುಂದೆ ಬರೋದೇ ಆ, ಕಷ್ಟ. ನೀವು ಮುಂದೆ ಬಂದಿದ್ದೀರಾ, ಆ, ಐದು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದ್ದೀರಾ. ಆ, ಇದು ನಿಮ್ಮ ಐದನೇ ಸಿನಿಮಾ. ನಿಮ್ಮ ಇನ್ನು ಹತ್ತು ಸಿನಿಮಾ ಮಾಡುವಾಗ ಮಾಡೋ ಹಾಗಾಗ್ಲಿ ನಮ್ಮಂತ ಹೊಸ ಕಲಾವಿದರಿಗೆ. ನಿಮ್ಮಗಾನು ಆ, ಕಲಾವಿದ, ನಾನು ಕೂಡ ಹೀರೋ ಆಗ್ಬೇಕು ಅಂತಾನೆ ಇಂಡಸ್ಟ್ರಿಗೆ ಬಂದಿರೋದು. ಸೊ ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ. ಬಿಗ್ ಬಾಸ್ ಈ ಒಂದು ಆ, ವೇದಿಕೆಯಿಂದ ಹೊರಗಡೆ ಬಂದ ಮೇಲೆ. So all the best sir, ನಿಮಗೂ ಒಳ್ಳೇದಾಗ್ಲಿ. ಆಲ್ the best ನಿಮಗೆ ಮೇಡಮ್, ಆಲ್ the best ನಿಮಗೆ. ಆ್ಯಂಡ್ ಮಂಡ್ಯ ಆ, ಮಂಡ್ಯ ನನಗೆ ತುಂಬ ಕನೆಕ್ಟ್ ಆಗುತ್ತೆ. ಯಾಕಂತಂದ್ರೆ ನಾನು ಮೈಸೂರವನು. ಆ, ಹುಟ್ಟಿದ್ದು ಚಾಮರಾಜನಗರ, ಬಟ್ ಬೆಳೆದಿದ್ದು ಮೈಸೂರು. ಮಂಡ್ಯ ಬೆಲ್ಟ್ ನಂಗೆ ತುಂಬ ಕನೆಕ್ಟ್ ಆಗುತ್ತೆ, ಭಾಷೆ ಕನೆಕ್ಟ್ ಆಗುತ್ತೆ. ಆ, ಯಾರೇ ಹೊಸಬರು ಬರಲಿ, ಸಿನಿಮಾದ ಸಿನಿಮಾನ ತುಂಬ ಹೃದಯದಿಂದ ಪ್ರೀತಿಸ್ತಾರೆ, ಅಕ್ಸೆಪ್ಟ್ ಮಾಡ್ಕೋತಾರೆ. ಅಂಡ್ ಒಂದ್ಸಲಿ ಮನಸ್ಸು ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವರನ್ನ. ಸೊ ಸೊ ಮಂಡ್ಯದ ಹುಡುಗ, ಆ, ಮಂಡ್ಯ ಹೈದ ಅಂತ ಸಿನಿಮಾ ಹೆಸರು. ನನ್ನಿಂದ ಒಂದು ಸಣ್ಣ, it's just a support, ಈ ಒಂದು ಟ್ರೈಲರ್ ಲಾಂಚ್ಗೆ ಬರುವಂಥದ್ದು. ಸೊ ತುಂಬ ಹೃದಯದಿಂದ ಬಂದಿದ್ದೀನಿ. ಆ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಸರ್.
ಧನ್ಯವಾದಗಳು.